Hi hello friends, welcome to Lakshmi Shivachari vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಹೇಳಿ ಭಾವಿಸ್ತಾ, ಸೊ ಇವತ್ತು ಒಂದು ಹೊಸ ಒಂದು ವಿಡಿಯೋದೊಂದಿಗೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಾನು ಕೆಲವೊಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಆ ಕೆಲವೊಂದು ಟಿಪ್ಸನ್ನು ಕೊಡ್ತಾ ಹೋಗ್ತೀನಿ. ಅದೇ ರೀತಿಯಾಗಿ ಏನು ನಾವು ಈ ಒಂದು ಹಗ್ಗದ ಮಂಚ ಎಣಿತಾ ಇದ್ದೀವಿ, ಯಾಕೆ ಎಣಿತಾ ಇದ್ದೀವಿ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಕೆಲವೊಂದು ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ. ಇದಕ್ಕೆ ನಮ್ಮ ಸೈಡ್ ನಾವು ಈ ಒಂದು ಹಗ್ಗದ ಮಂಚಕ್ಕೆ ನಾವು ಹೊರಸು ಎಣೆಯೋದು ಅಂತ ಹೇಳಿ ಕರಿತೀವಿ. ಹೊರಸು ಎಣೆಯೋದು ಅಂತ ಹೇಳಿದರೆ ಒಂದು ಏನು ಮಂಚದ ಒಂದು ಕಟೌಟ್ ಇರುತ್ತಲ್ಲ, ಸೊ ಅದಕ್ಕೆ ನಾವು ಈ ರೀತಿಯಾಗಿ ಕತ್ತ ತಗೊಂಡು, ಅಂದರೆ ಸಣ್ಣದಾದ ಉರಿಯನ್ನು ತಗೊಂಡು ಇದನ್ನು ಈ ರೀತಿಯಾಗಿ ಈ ಒಂದು ಒಳ್ಳೆ ಸಂಪ್ರದಾಯ ಪ್ರೊಸೀಜರ್ ಅಂತಲೇ ಹೇಳ್ಬೋದು. ಈ ಒಂದು ಪ್ರೊಸೀಜರ್ ಮೂಲಕ ನಾವು ಈ ಒಂದು ಹಗ್ಗವನ್ನು ಎಣಿತಾ ಹೋಗ್ತೀವಿ ಒಂದು ಮಂಚಕ್ಕೆ. ಸೊ ಇದಕ್ಕೆ ಹೊರಸು ಎಣೆಯೋದು ಅಥವಾ ಹಗ್ಗದ ಮಂಚ ಅಂತ ಹೇಳಿ ಕರಿತೀವಿ. ನಿಮ್ಮ ಒಂದು ಭಾಗದಲ್ಲಿ ಅಥವಾ ನಿಮ್ಮ ಒಂದು ಸೈಡಲ್ಲಿ ಏನು ಇದಕ್ಕೆ ಹೆಸರು ಕರಿತೀರಾ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ಸನ್ನು ಹಾಕಿ ಅಂತಲೇ ಹೇಳ್ತೀನಿ. ಅದೇ ರೀತಿಯಾಗಿ ನನ್ನ ಒಂದು ವಿಡಿಯೋ, ಹೊಸ ವಿಡಿಯೋ ಯಾರು ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಹಾಗೆ ನೋಡೋಕೆ ಹೋಗ್ಬಿಡಿ. ಸಬ್ಸ್ಕ್ರೈಬ್ ಮಾಡಿ ನೋಡಿದರೆ ನಾನು ಯಾವುದೇ ಒಂದು ಹೊಸ ವಿಡಿಯೋ ಹಾಕಿದರೆ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ ಅಂತಲೇ ಹೇಳ್ತೀನಿ. ಪ್ಲೀಸ್ ನನಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳಿ ಈ ಒಂದು ಮೂಲಕ ಹೇಳ್ತೀನಿ. ಇವ್ರು ಬಂದು ನಮ್ಮ ಫ್ರೆಂಡ್ ಪಪ್ಪ, ಇವರೇ ಆ ಅಜ್ಜನ ಕರ್ಕೊಂಡು ಬಂದು ನಮಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಹೋದ ಸರಿ ಕೂಡ ಇವರೇ ಕರ್ಕೊಂಡು ಬಂದು ಹೊರಸೆಣಿಲಿಕ್ಕೆ ಹೆಲ್ಪ್ ಮಾಡಿದರು. ಈ ಬಾರಿ ಕೂಡ ಇವರೇ ಅಂಕಲ್ ಬಂದಿದ್ದಾರೆ. ತುಂಬಾ ಹೆಲ್ಪ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಈ ಅಜ್ಜನೇ ಈ ಒಂದು ಹೊರಸನ್ನೇ ಎಣ್ಕೊಟ್ಟಿರೋದು ನಮಗೆ. ಹೋದ ಸರಿನೂ 2 ಇಯರ್ಸ್ ಬ್ಯಾಕ್ ಇವರೇ ಎಣ್ಕೊಟ್ಟಿದ್ರು, ಇವಾಗಲೂ ಕೂಡ ಇವರೇ ಹೆಣ್ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಈ ರೀತಿಯಾಗಿ ಅವ್ರಿಗೆ ತುಂಬ ಸಿಕ್ಕಾಪಟ್ಟೆ ಏಜ್ ಆಗಿದೆ. I think ಒಂದು ಅಬೌವ್ 80 ಇಯರ್ಸ್ ಅಂತಲೇ ಹೇಳ್ಬೋದು. ಆದರೂ ಕೂಡ ಈ ಒಂದು ಕಾಯಕವನ್ನು ಅವರು ಬಿಡ್ತಾ ಇಲ್ಲ. ಯಾಕಂದರೆ ಎಷ್ಟೋ ಜನರಿಗೆ ಇವರು ಹೆಲ್ಪ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಯಾಕೆ ಈ ಒಂದು ಹೊರಸನ್ನು ಎಣಿಸ್ತೀವಿ ಅಂತ ಹೇಳಿದರೆ, banatanaಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳಿಬಿಟ್ಟು. ಕೆಲವೊಂದು ಕಡೆ ಇದನ್ನು ಯೂಸ್ ಮಾಡ್ತಾರೆ, ಕೆಲವೊಂದು ಕಡೆ ಇದು ಯೂಸ್ ಮಾಡೋ ಪದ್ಧತಿ ಇದೆಯಲ್ಲೋ ಅಥವಾ ನನಗೆ ಗೊತ್ತಿಲ್ಲ. ಈ ಒಂದು ಹೊರಸನ್ನು ಎಣೆಯೋದ್ರಿಂದ ಬಾಣಂತಿ ಏನು ಮಗು ಆದಮೇಲೆ ಬಾಣಂತಿ ಇರ್ತಾಳಲ್ವ, ಅವಳು ಇದ್ರ ಮೇಲೆ ಮಲ್ಕೊಂಡು, ಬಾಣಂತಿ ಇದ್ರ ಮೇಲೆಲ್ಲ ಮಲ್ಕೊಂಡ್ಬಿಟ್ಟು ಬೆಂಕಿಯನ್ನು ಕಾಸ್ತಾರೆ.
ಏನು ಇದು ಕಾಸ್ತಾಳೆ.
ಯಾಕಪ್ಪ ಅಂತ ಹೇಳಿದರೆ ಅವಳು ಏನು ಎಲ್ಲ ಮೈಕೈ ಎಲ್ಲ ಲೂಸ್ ಆಗಿರುತ್ತಲ್ವ, ಸೊ ಅದಕ್ಕೆ ಒಂದು ಸ್ವಲ್ಪ ಬೋನ್ಸ್ ಎಲ್ಲ ಗಟ್ಟಿಯಾಗಲಿ ಅಂತ ಹೇಳಿ ತುಂಬ ಹಳೆ ಕಾಲದಿಂದನೂ ಈ ರೀತಿಯಾದಂತಹ ಒಂದು ಬೆಂಕಿಯನ್ನು ಕಾಸುವ ಮೂಲಕ ಏನು ಮಾಡ್ತಾರೆ, ಮೈಕೈಯನ್ನು ಬಾಣಂತಿಗೆ ಗಟ್ಟಿ ಮಾಡ್ತಾ ಹೋಗ್ತಾರೆ. ಹಾಗಾಗಿ ಈ ಒಂದು ಹೊರಸು ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು 2 ಪ್ರೆಗ್ನೆನ್ಸಿ ಕೂಡ ನಾನು ಹೊರಸು ಹಾಕ್ಕೊಂಡು ಬೆಂಕಿಯನ್ನು ಕಾಸಿದ್ದೆ. ಅದೇ ರೀತಿಯಾಗಿ ಇದು ಮೂರನೇ ಪ್ರೆಗ್ನೆನ್ಸಿ. ಆ್ಯಕ್ಚುಲಿ ನಮಗೆ ಬಿಡಿಸ್ತಾ ಇರಲಿಲ್ಲ ಹೋದ ಸರಿನೇ ನಮಗೆ ಇದು ಅನ್ಫಾರ್ಚುನೇಟ್ಲಿ ಅಂತಲೇ ಈ ಪ್ರೆಗ್ನೆನ್ಸಿ ಹೇಳ್ಬೋದು, ಶಾಕಿಂಗ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಮತ್ತೊಮ್ಮೆ ನಾವು ಕರೆಸ್ಬಿಟ್ಟು ಈ ಒಂದು ಹೊರಸನ್ನು ಎಣಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಈ ಒಂದು ಹೊರಸನ್ನು ಹೆಗ್ಬೇಕಾಗಿ ಎಣೆಯೋದಿಲ್ಲ, ಇದಕ್ಕೆ ಒಂದು ಅದೇ ರೀತಿಯಾದಂತಹ ಇಷ್ಟು ಲೈನ್ಸ್ ಅಂತ ಇರುತ್ತೆ, ಇಷ್ಟು ಲೈನ್ಸ್ ಬರಬೇಕು ಅಂತ ಇರುತ್ತೆ. ಈ ರೀತಿಯಾದಂತಹ ಕೆಲವೊಂದು ಸಂಪ್ರದಾಯಗಳು ಇರ್ತವೆ. ಎಲ್ಲ ಒಂದು ಎಣ್ದಾದ್ಮೇಲೆ ಅವಕ್ಕೆ ಈ ಒಂದು ಉಡಿಯನ್ನು ಒಂದು ಸ್ವಲ್ಪ ದಕ್ಷಿಣೆಯನ್ನು ಕೊಡಬೇಕಾಗತ್ತೆ. ಈ ರೀತಿಯಾಗಿ ಉಡಿಯನ್ನು ಇಟ್ಕೊಂಡ್ಬಿಟ್ಟು ಇವ್ರದ್ದು ನಮಗೆ ತುಂಬಾ ಹೆಲ್ಪ್ ಮಾಡಿದ್ರು ಅಂತಲೇ ಹೇಳ್ಬೋದು. ನೋಡಿ, ಆಲ್ರೆಡಿ ನಾವು ನಮ್ಮ ರೂಮಿಗೆ ಹಾಕ್ಕೊಂಡ್ವಿ. ಎಲ್ಲ ಮಂಚ ರೆಡಿ ಆದಮೇಲೆ ಅದಕ್ಕೆ ಈಗೆಲ್ಲ ಹೊರಸಿಗೆಲ್ಲ ಪೂಜೆಯನ್ನು ಮಾಡ್ತಾರೆ. ಹೇಳ್ತೀನಲ್ಲ, ಇದಕ್ಕೆ ಇದರದೇ ಆದಂತಹ ಒಂದು ಸಂಪ್ರದಾಯ ಇದೆ, ಗೌರವವಿದೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ನನ್ನ ಒಂದು ಬಾಣಂತನಕ್ಕೆ ಅಜ್ಜ ಮತ್ತು ಅಂಕಲ್ ಬಂದು ಹೆಣ್ಣು ಕೊಟ್ಟರು, ತುಂಬಾ ಹೆಲ್ಪ್ ಮಾಡಿದರು ಅಂತಲೇ ಹೇಳ್ಬೋದು. ನಮ್ಮ ಚಿನ್ನಿ ಕೊಬ್ಬರಿ ನನಗೆ ಬೆಲ್ಲ ನನಗೆ ಬೇಕು ಅಂತ ಹೇಳ್ತಾ ಇದ್ಲು. ಸೊ ಆಮೇಲೆ ಕೊಡ್ತೀನಮ್ಮ ಅಂತ ಹೇಳಿ ಸುಮ್ಮನೆ ಮಾಡಿದೆ. ಇವಾಗ ಪೂಜೆಯನ್ನು ಸ್ಟಾರ್ಟ್ ಮಾಡ್ತಾರೆ. ಇವರು ಶ್ರೀಧರಣ್ಣ ಅಂತ ಹೇಳ್ಬಿಟ್ಟು ನಮ್ಮ ದೊಡ್ಡಪ್ಪರ ಮಗ, ಅಣ್ಣ ಆಗಬೇಕು. ಇವರೇ ಇವತ್ತು ಇದಕ್ಕೆ ಪೂಜೆ ಮಾಡ್ತಾಯಿದ್ರೆ. ಸೊ ಇವರು ಪೂಜೆ ಆದಮೇಲೆಲ್ಲ ಮತ್ತೆ ಅಜ್ಜ ಬಂದು ಪೂಜೆ ಮಾಡಿಬಿಟ್ಟು ಆ ಉಡಿಯೆಲ್ಲ ತಗೊಂಡು ಹೋಗ್ತಾರೆ. ಈ ರೀತಿಯಾಗಿ ದಿನಗಳೇ ಆಗ್ತಾ ಇರುತ್ತೆ ವಿಡಿಯೋಸ್ ಅಪ್ಲೋಡ್ ಮಾಡಲಿಕ್ಕೆ.
ನಾನು ಕೂಡ ತುಂಬ ದಿನ
ಯಾಕಪ್ಪ ಅಂತ ಹೇಳಿದರೆ ಈಗ ನಾನಿರೋ ಪರಿಸ್ಥಿತಿಯಲ್ಲಿ ಕೆಲವೊಂದು ವಿಡಿಯೋಸ್ ಮಾಡಲಿಕ್ಕೆ ಆಗ್ತಾಯಿಲ್ಲ. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಗ್ತಾಯಿದೆ. ಒಂದು 3 ಡೇಸಿಗೆ ಒಂದು 2 ಡೇಸಿಗೆ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ.
ನೋಡ್ತಾ ಇದ್ದಾರೆ ವೀಡಿಯೋಸ್ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ ನಾವು ಡೈಲಿ ಹಾಕಿದರೆ ವೀಡಿಯೋಸ್ ನೋಡ್ತಾರೆ, ನಮ್ಮದು ಕೂಡ ಒಂದು ಸ್ವಲ್ಪ ಲೇಟ್ ಆಗ್ತಾ ಇರುತ್ತೆ ಸಮ್ಟೈಮ್ಸ್. ಹಾಗಾಗಿ ಮುಂದೆ ಇನ್ನು ಹೊಸ ಹೊಸ ಬೇರೆ ರೀತಿಯಾದಂತಹ ವೀಡಿಯೋಗಳು ಹಾಕ್ತೀನಿ. ಅದೇ ರೀತಿಯಾಗಿ ನಾಳೆ ನನ್ನ 9 months scanning 34 or 35 weeks ಇದು ಸ್ಕ್ಯಾನಿಂಗ್ ರಿಪೋರ್ಟ್ ಇದು ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಸೊ ಯಾರಿಗೆಲ್ಲ ನನ್ನ ಒಂದು ಯೂಟ್ಯೂಬ್ ಚಾನಲ್ ಇಷ್ಟ ಆಗುತ್ತೋ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಅದೇ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿಯಾಗಿ ಕಮೆಂಟ್ಸನ್ನು ಹಾಕಿ ಕೂಡ ಅಂತಲೂ ನಿಮ್ಮಲ್ಲಿಗೆ ನಾನು ಕೇಳ್ಕೊಳ್ತೀನಿ. ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದೆ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ನಾನು ಮತ್ತು ನೀವು ಸೇರುವ ಅಂತ ಹೇಳಿ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ ಫ್ರೆಂಡ್ಸ್, ಬಾಯ್.
ಇಲ್ಲಿ ಬಾರ.
ಇಲ್ಲಿ ತಡಿ.
ಇಲ್ಲಿ ಬಾರ.
ಇಲ್ಲ ಇಲ್ಲ,
ಬೇಡ ಬೇಡ, ಎಲ್ಲರಿಗೂ ಹೇಳ್ತಾರೆ ಬಿಡವ, ಭಾಳ ಮಂದಿ ಅದಾರ. ನೀನು
ನೋಡ್ರ
ಏ ಎಲ್ಲೋಗಿ ಬಾ, ಅದು ಕೊಬ್ಬರಿ ಕೊಡ್ತಾರೆ ತಗೋ.
ಏ ಕೊಬ್ಬರಿ ಕೊಡು, ಎಷ್ಟೋ ಬಂದವ.
ಯಾ.
ನೋಡಿ ಬಂದ್ ನೋಡಿ. ನಿನ್ನ ಹೆಂಡತಿ ಬರ್ದಂಗ ಹಂಗಾಟ್ರು ಹೆಂಡತಿ ಕೊಡ್ಬೇಕು. ಹೆಂಡತಿ ಬರ್ದಂಗ ಹಂಗಾಟ್ರು ಹೆಂಡತಿ ಬಂದ್ರೆ ಕೊಡು ಅಂತ ಹೇಳಿ. ಹ್ಞೂ, ಹೆಂಡತಿ ಕೊಡ್ಬೇಕು.
ಬಾರಪ್ಪ.
ಈ ಚೀಲ ಕೊಡು, ಚೀಲ ಕೊಡು, ಚೀಲ.
ಆಗಿಲ್ಲ. ಇದ್ರಾಗ ಹಾಕಿ, ಇದ್ರಾಗ
ಮತ್ತೆ ಅಕ್ಕಿ ಹಾಕೊಂಬಿಟ್ರೆ ನೋಡಿ ಎಲ್ಲ ಎಲ್ಲ ಅಕ್ಕಿ ಹಾಕೊಂಬಿಟ್ರೆ ಅಕ್ಕಿ ಹಾಕೊಂಡು ಎಲ್ಲ ಇರ್ತದೆ.
ಕೊಬ್ಬರಿನಾ? ತಾತನ ಕಡೆ ಇಸ್ಕೊ ಕೊಡ್ತಾರೆ. ಅಣ್ಣ ಕೊಬ್ಬರಿ ಕೊಡ್ಸಿ ನನ್ನ ತಾತನ ಕಡೆ
ಹ್ಞೂ, ಯಾರಿಗೆ?
ಚಿನ್ನಿಗೆ.
ಕೊಬ್ಬರಿ ಕೊಡಕ.
ಹಾಂ.
ಕೊಬ್ಬರಿ ತಡಿ.
300 ರೂಪಾಯಿ ಐತ್, 300.
ಏ ಅವ 500-500 1500 ಐತಿ ನೋಡು.
ಹಾ.
ಹಾಂ, ಕಣ್ಣು ಕಾಣ್ತಾವ್ರಿ ನಿಮ್ಗಿನ?
1500 ಐತಿ. ಕಾಣ್ತವೇನು? ನಾನು ಇಲ್ಲ, ನಾನು ರಾಗಿ.
ಹೇಳ್ತೀರಲ್ಲ, 500 1500 ಐತಿ ಈಗ.
ನೋಡ, ತಾತನ ತಾತನ ಹೆಂಗ್ ಹೇಳ್ತಾರ ಅವ್ರು.
ಹಾಂ, 300 ಅದ ನೋಡ್ರಿ.
ಓ ಏನು ಸರ್?
ಎಲ್ಲಿ ತಾತ?
ಒಂದು
ಏ, ಇಲ್ಲ, ಎಲ್ಲ ನಿನ್ನವ ಅವು.
ಹಾ.
ಅಲ್ಲ, ಎಲ್ಲ ನನ್ನವ.
ಹ್ಞೂ, ನಾನು ನನಗೆ ಬೇಡಪ್ಪ, ನಿನ್ಗೆಲ್ಲ ನಿನ್ನವ.
ಇಸ್ಕೊಳ್ರಿ ಅವ್ರ ಕಡೆಯಿಂದ.
ಏ ಇಲ್ಲ, ಏ.
ಅವ್ರೇನು ಹೆಣ್ಣು ಕೊಡಾರ, ಬೀಗರ ಏನಾಗ್ಬೇಕು?
ಏ ಅಲ್ಲ, ಹಂಗ ಆಗ್ಲಲ್ಲ ಕೊಡೋದಲ್ಲ, ಅವ್ರು ಒಂದಟ್ಟ ಕೊಡೋದು.
ಬೀಗ್ರ ಬೀಗ್ರ.
ಹಂಗಲ್ರಿ, ಮತ್ತೆ ಹೆಣ್ಣು ಕೊಡೋರ ಆದ್ರ ಮತ್ತೆ.
ಅಂಕಲ್ thanks, ನಿಮಗಂತ ಭಾರಿ ಕಾಟೆ ಕೊಟ್ಬಿಟ್ಟಿನಿ, ಸಾರಿ.
ಏ ಏನು ಮಾಡ್ತೇವೆ ಮತ್ತೆ?
ಆ
ಇನ್ನೊಂದು ಎರಡು ಗಂಟೆ ಹೆಣ್ಣು ಕೊಡಂತಾಗ ಏನು ಕತೆ?
ಸಾಕು ಅಂಕಲ್.
ಇಲ್ಲವಾ, ಇನ್ನು ಎರಡು ಗಂಟೆ ಹೆಣ್ಣು ಕೊಡ್ತೈತೆ ಅಂತ ಏನು ಮಾಡ್ಕೊ, ಆಪರೇಷನ್ ಮಾಡ್ಕೋಬೇಡ.
ಬೇಡ. ಆಹಾ, ನಿಮ್ಮ ಮಗಳಿಗೆ ಮಾತ್ರ ಎರಡಕ್ಕೆ ಮಾಡಿಸಿ.
ಏ ಅವರು ಹ್ಞೂ ಅಂದ್ರು ಸಹಿ, ನೀನು ಹಂಗೆ ಅನ್ಬೇಡ.
ಆಹಾ,
ಇನ್ನು ಅಲ್ಲ, ನಾವು ಹೆಣ್ಣು ಕೊಡ್ತಾವೆ ವರ್ಷ.
ಹೌದಾ?
ಏನಪ್ಪ?
ವರ್ಷ ಹೆಣ್ಣು.